ನನ್ನ ಹೆಸರು ರಜನಿ. ನನಗೆ 4 ವರ್ಷ ಇದ್ದಾಗ ನನ್ನ ತಂದೆ ತೀರಿಕೊಂಡರು. ನನ್ನ ತಾಯಿ ಕಷ್ಟಪಟ್ಟು ದುಡಿದು ನನ್ನನ್ನು ಓದಿಸಿ ಸಾಕುತ್ತಿದ್ದರು. ನನ್ನ ಮಾವ ಅಂದರೆ ನನ್ನ ತಾಯಿಯ ತಮ್ಮ, ಅವರು ಕೂಡ ನಮ್ಮ ಮನೆಯಲ್ಲಿ ಇದ್ದರು. ನನ್ನ ಮಾವ ತುಂಬ ಕುಡಿಯುತ್ತಿದ್ದರು. ಅವರಿಗೆ ಮದುವೆಯಾಗಿ ಹೆಂಡತಿಯಿಂದ ದೂರ ಇದ್ದಾರೆ. ಬೇರೆ ಎಲ್ಲೂ ಇರಲು ನೆಲೆ ಇಲ್ಲದೆ ಅಮ್ಮನ ಜೊತೆಯಲ್ಲಿ ಬಂದು ಇದ್ದಾರೆ. ಆದರೆ ಅವರ ನಡವಳಿಕೆ ನನಗೆ ಅಷ್ಟು ಇಷ್ಟವಾಗುತ್ತಿರಲಿಲ್ಲ. ಯಾವಾಗಲೂ ವಿಚಿತ್ರವಾಗಿ ನನ್ನನ್ನು ನೋಡುತ್ತಿದ್ದರು. ಅಮ್ಮ ಮನೆಯಲ್ಲಿದ್ದಾಗ ಅವರು ಚೆನ್ನಾಗಿ ಇರುತ್ತಿದ್ದರು. ಅವರಿಲ್ಲದ ಸಮಯದಲ್ಲಿ ನನ್ನ ಬಳಿ ಕೆಟ್ಟ ರೀತಿಯಲ್ಲಿ ವರ್ತಿಸುತ್ತಿದ್ದರು. ನಾನು 10ನೇ ತರಗತಿಯಲ್ಲಿ ಓದುತ್ತಿರುವಾಗ ನನ್ನ ಜೊತೆಯಲ್ಲಿ ಓದುತ್ತಿದ್ದ ಮಹೇಶ್, ನಾನು ನಿನ್ನನ್ನು ತುಂಬ ಪ್ರೀತಿಸುತ್ತಿದ್ದೇನೆ ಎಂದು ಎಲ್ಲರ ಮುಂದೆ ಪ್ರಪೋಸ್ ಮಾಡಲು ಮುಂದಾದ. ನಾನು ಅವನ ಪ್ರೀತಿಯನ್ನು ನಿರಾಕರಿಸಿದೆ. ಇದು ಅವನ ಸ್ವಾಭಿಮಾನಕ್ಕೆ ದೊಡ್ಡ ಪೆಟ್ಟಾಯಿತು. ಅವನು ಅಂದಿನಿಂದ ನನ್ನನ್ನು ಕಂಡರೆ ಹಲ್ಲು ಮಸೆಯುವಂತೆ ನೋಡುತ್ತಿದ್ದ. ನಾನು ಅದರ ಬಗ್ಗೆ ಹೆಚ್ಚು ತಲೆಕೆಡಿಸಿಕೊಳ್ಳಲಿಲ್ಲ. ನನ್ನ ಪಾಡಿಗೆ ಓದಾಯಿತು, ಮನೆ ಆಯಿತು ಎಂದು ಇದ್ದೆ. ಆದರೆ ಮಹೇಶ್ ಅಂತ ಒಳ್ಳೆಯ ಹುಡುಗ ಏನೂ ಆಗಿರಲಿಲ್ಲ. ಅವನಿಗೆ ಈ ವಯಸ್ಸಿನಲ್ಲಿ ಎಲ್ಲ ಚಟಗಳ ಅಭ್ಯಾಸವೂ ಇತ್ತು. ಶಾಲೆಯಲ್ಲಿ ಟೀಚರ್ಸ್ಗಳಿಗೆ ಗೊತ್ತಾಗದ ಹಾಗೆ ಸಿಗರೇಟ್ ಸೇದುವುದು, ಫೋನಿನಲ್ಲಿ ಕೆಟ್ಟ ಕೆಟ್ಟ ವಿಡಿಯೋಗಳನ್ನು ನೋಡುವುದು, ಹುಡುಗಿಯರನ್ನು ಚುಡಾಯಿಸುವುದು, ಈ ಎಲ್ಲ ಕೆಟ್ಟ ಅಭ್ಯಾಸಗಳು ಮಹೇಶ್ಗೆ ಇದ್ದವು. ಇವುಗಳಿಂದ ಸಾಕಷ್ಟು ಬಾರಿ ಅವನು ಟೀಚರ್ಸ್ಗಳ ಹತ್ತಿರ ಪನಿಷ್ಮೆಂಟ್ ಕೂಡ ತೆಗೆದುಕೊಂಡಿದ್ದನು. ನಾನು ಶಾಲೆ ಮುಗಿಸಿ ಮನೆಗೆ ಬರುತ್ತಿರುವಾಗ ಕೆಲವು ಗೂಂಡಾಗಳು ನನ್ನನ್ನು ಓಡಿಸಿಕೊಂಡು ಬಂದು ನನ್ನ ಮೇಲೆ ಆಸಿಡ್ ಎರಚಿದರು. ತಕ್ಷಣ ನನ್ನನ್ನು ಅಲ್ಲಿದ್ದ ಜನ ಆಸ್ಪತ್ರೆಗೆ ಕರೆದುಕೊಂಡು ಹೋದರು. ನನ್ನ ತಾಯಿಯ ಗೋಳಾಟವನ್ನು ನೋಡಲಾಗಲಿಲ್ಲ. ಅವಳು ಡಾಕ್ಟರ್ ಕಾಲುಗಳಿಗೆ ಬಿದ್ದು ನನ್ನ ಮಗಳನ್ನು ಮೊದಲಿನಂತೆ ಮಾಡಿ ಎಂದು ಗೋಗರೆಯುತ್ತಿದ್ದಳು. ನೋವು ತಾಳಲಾಗದೆ ನಾನು ಕಿರುಚಾಡಿದೆ. ಆದರೆ ಇದನ್ನು ಯಾರು ಮಾಡಿಸಿದ್ದಾರೆ ಎಂದು ಆಸ್ಪತ್ರೆಯಲ್ಲಿ ಪೊಲೀಸರು ನನ್ನನ್ನು ಬಂದು ವಿಚಾರಿಸಿದರು. ಆಗ ನಾನು ಏನನ್ನು ಹೇಳುವ ಪರಿಸ್ಥಿತಿಯಲ್ಲಿ ಇರಲಿಲ್ಲ. ಅಲ್ಲದೆ ಯಾರು ಮಾಡಿಸಿದ್ದಾರೆ ಎಂದು ನನಗೂ ಗೊತ್ತಿರಲಿಲ್ಲ. ನಂತರ ಅವರು ನನ್ನ ಶಾಲೆಯ ಬಳಿ ಹೋಗಿ ನನ್ನ ಬಗ್ಗೆ ವಿಚಾರಿಸಿದಾಗ ಅಲ್ಲಿ ಪೊಲೀಸರನ್ನು ನೋಡಿದ ಸ್ಟೂಡೆಂಟ್ಗಳು ಮಹೇಶ್ನ ಬಗ್ಗೆ ಹೇಳಲು ಹೆದರಿದರು. ಆಸಿಡ್ ನನ್ನ ದೇಹದ ಬೆನ್ನು ಮತ್ತು ಎಡಭಾಗವನ್ನು ಸುಟ್ಟು ಹಾಕಿತ್ತು. ಒಂದು ವಾರಗಳ ನಂತರ ನಾನು ಸ್ವಲ್ಪ ಮಟ್ಟಿಗೆ ಚೇತರಿಸಿಕೊಳ್ಳಲು ಶುರು ಮಾಡಿದೆ. ಆಗ ಮತ್ತೆ ಪೊಲೀಸರು ಬಂದು ನನ್ನನ್ನು ಮಾತನಾಡಿಸಿ, ನಿನಗೆ ಯಾರ ಮೇಲಾದರೂ ಅನುಮಾನವಿದೆಯಾ? ನಿನ್ನ ಮೇಲೆ ಆಸಿಡ್ ಎರಚಿದವರ ಪರಿಚಯವಿದೆಯಾ ಎಂದು ಕೇಳಿದರು. ನಾನು ಈ ಮೊದಲು ಅವರನ್ನು ನೋಡಿರಲಿಲ್ಲ. ನನಗೆ ಯಾರ ಮೇಲೂ ಅನುಮಾನವಿಲ್ಲ ಎಂದು ಹೇಳಿದೆ. ಆದರೆ ಮಹೇಶ್ ನನಗೆ ತೊಂದರೆ ಕೊಡುತ್ತಿದ್ದ ವಿಷಯ ನಾನು ಅಮ್ಮನ ಬಳಿ ಹೇಳಿದ್ದೆ. ಆಗ ಅಮ್ಮ ಪೊಲೀಸರ ಮುಂದೆ ಮಹೇಶ್ ನನಗೆ ಪ್ರಪೋಸ್ ಮಾಡಿದ್ದ ವಿಷಯ ತಿಳಿಸಿದರು. ನಂತರ ಪೊಲೀಸ್ ಮಹೇಶ್ನನ್ನು ತನಿಖೆ ಮಾಡಲು ಶುರು ಮಾಡಿದಾಗ ಅವನು ಮೊದಲು ಒಪ್ಪಿಕೊಳ್ಳಲಿಲ್ಲ. ನಂತರ ಪೊಲೀಸರು ಅವನಿಗೆ ಲಾಠಿ ರುಚಿ ತೋರಿಸಿದಾಗ ಅವನು ಎಲ್ಲ ಸತ್ಯವನ್ನು ಒಪ್ಪಿಕೊಂಡಿದ್ದನು. ಈಗ ಅವನು ಬಾಲಾಪರಾಧಿಯಾಗಿ ಜೈಲಿನಲ್ಲಿದ್ದಾನೆ. ಆಸ್ಪತ್ರೆಯಲ್ಲಿ ಚಿಕಿತ್ಸೆ ವೆಚ್ಚ ಭರಿಸುವಷ್ಟು ನಮ್ಮ ಬಳಿ ಹಣವಿರಲಿಲ್ಲ. ಅಮ್ಮ ಅವಳಿಗೆ ಗೊತ್ತಿರುವವರ ಬಳಿ ಎಲ್ಲ ಕೇಳಿದಳು. ಯಾರು ಹಣದ ಸಹಾಯಕ್ಕೆ ಮುಂದಾಗಲಿಲ್ಲ. ನನ್ನ ಮಾವನಿಗೆ ಕುಡಿಯೋದಕ್ಕೆ ದುಡ್ಡು ಸಾಕಾಗುತ್ತಿರಲಿಲ್ಲ.
ಅಮ್ಮ ಅವನ ಬಳಿಯೂ ನಿನಗೆ ಗೊತ್ತಿರುವವರ ಬಳಿ ದುಡ್ಡು ಸಾಲ ಕೇಳಿ ಕೊಡಿಸು, ನಾನು ಅವರಿಗೆ ವಾಪಸ್ ಕೊಡುತ್ತೇನೆ ಎಂದು ಕೇಳಿಕೊಂಡಳು. ಮಾವ ಇದರ ಬಗ್ಗೆ ತಲೆ ಕೆಡಿಸಿಕೊಳ್ಳಲಿಲ್ಲ. ಅವಳ ಜೀವನ ಮುಗೀತು, ನೀನು ಅವಳ ಬಗ್ಗೆ ಚಿಂತೆ ಮಾಡುವುದನ್ನು ಬಿಡು. ಅವಳನ್ನು ಶಾಲೆಗೆ ಕಳಿಸುವ ಬದಲು ಕೆಲಸಕ್ಕೆ ಕಳಿಸು, ಇಲ್ಲವೇ ನನಗೆ ಮದುವೆ ಮಾಡು, ಮನೆಯಲ್ಲಿ ಕೆಲಸ ಮಾಡಿಕೊಂಡು ಬಿದ್ದಿರುತ್ತಾಳೆ ಎಂದು ಹೇಳಿದ. ಅಮ್ಮನಿಗೆ ಕೋಪ ಬಂದು ಮಾವನ ಕೆನ್ನೆಗೆ ಬಾರಿಸಿದಳು. ಅಮ್ಮ ತನ್ನ ಬಳಿ ಇದ್ದ ಚೂರುಪಾರು ಚಿನ್ನವನ್ನು ಮಾರಿ ಆಸ್ಪತ್ರೆಗೆ ದುಡ್ಡು ಕಟ್ಟಿದಳು. ಸ್ವಲ್ಪ ಕೈ ಸಾಲವನ್ನು ಮಾಡಿದ್ದಳು. 15 ದಿನಗಳ ಬಳಿಕ ನನ್ನ ಡಿಸ್ಚಾರ್ಜ್ ಕೂಡ ಆಯಿತು. ನಾನು ಮತ್ತೆ ಶಾಲೆಗೆ ಹೋಗಲು ಆರಂಭಿಸಿದೆ. ಅಂದಿನಿಂದ ನಾನು ಚೆನ್ನಾಗಿ ಓದಿ ನನ್ನ ಉನ್ನತ ಶಿಕ್ಷಣವನ್ನು ಪಡೆದುಕೊಂಡೆ. ಮಾವ ರಾತ್ರಿ ಹೊತ್ತು ಕುಡಿದು ಮನೆಗೆ ತಡವಾಗಿ ಬರುತ್ತಿದ್ದರು. ಅಮ್ಮನೇ ಅವರಿಗೆ ಬಾಗಿಲು ತೆಗೆಯುತ್ತಿದ್ದಳು. ಅಮ್ಮ ಮಾವನಿಗೆ ಊಟ ಹಾಕಿಕೊಟ್ಟು ಹೋಗಿ ಮಲಗಿದ್ದಳು. ಮಾವ ಊಟ ಮುಗಿಸಿ ಸೀದಾ ನನ್ನ ಕೋಣೆಯೊಳಗೆ ಬಂದು ನನ್ನ ಪಕ್ಕದಲ್ಲಿ ಮಲಗಿದ್ದ. ನಾನು ನಿದ್ರೆಯಲ್ಲಿದ್ದ ಕಾರಣ ನನಗೆ ತಿಳಿದಿರಲಿಲ್ಲ. ಸ್ವಲ್ಪ ಸಮಯದ ನಂತರ ಮಾವ ನನ್ನ ಅಂಗಾಂಗಗಳನ್ನು ಸ್ಪರ್ಶಿಸಲು ಶುರು ಮಾಡಿದ. ನಾನು ತಕ್ಷಣ ಕೂಗಿಕೊಂಡು ಎದ್ದೆ. ಅವನು ನನ್ನ ಬಳಿ ತೀರಾ ಕೆಟ್ಟದಾಗಿ ನಡೆದುಕೊಳ್ಳಲು ಪ್ರಯತ್ನಿಸಿದ. ನನ್ನ ಅಮ್ಮ ನನ್ನ ಕೂಗು ಕೇಳಿ ಓಡಿ ಬಂದು ಮಾವ ಈ ರೀತಿ ನಡೆದುಕೊಳ್ಳುತ್ತಿದ್ದನ್ನು ನೋಡಿ, ಅಯ್ಯೋ ದೇವರೇ, ನಾನೇನು ನೋಡುತ್ತಿದ್ದೇನೆ, ಇವನೆಂಥ ನೀಚನಾಗಿದ್ದಾನೆ, ಮಗಳ ಸಮಾನವಿರುವವಳನ್ನು ಮುಟ್ಟಲು ಹೋಗಿದ್ದಾನೆ ಎಂದು ಅಲ್ಲೇ ಪಕ್ಕದಲ್ಲಿ ಇದ್ದ ಒಂದು ಕೋಲನ್ನು ತೆಗೆದುಕೊಂಡು ಮಾವನಿಗೆ ಚೆನ್ನಾಗಿ ಹೊಡೆದರು. ಬೆನ್ನಿಂದೆ ಬಿದ್ದಿರೋ ತಮ್ಮ, ಏನೋ ನಿನ್ನ ಹಣೆಬರಹ ಸರಿ ಇರಲಿಲ್ಲವೇನೋ ಅಂತ ನಾನು ನಿನ್ನ ಮನೆಯಲ್ಲಿ ಇರಿಸಿಕೊಂಡು ನಿನಗೆ ಅನ್ನ ಹಾಕಿದರೆ ನೀನು ನನ್ನ ಮಗಳನ್ನು ಕಾಮದೃಷ್ಟಿಯಿಂದ ನೋಡುತ್ತೀಯ ಪಾಪಿಷ್ಟ ಎಂದು ಅವನನ್ನು ಮನೆಯಿಂದ ಆಚೆ ಹಾಕಿದರು. ಆಗ ಮಧ್ಯರಾತ್ರಿ ಆಗಿತ್ತು. ಮಾವ ಮನೆಯ ಹೊರಗಡೆ ನಿಂತುಕೊಂಡು, ಅವಳ ದೇಹ ಅರ್ಧ ಸುಟ್ಟು ಹೋಗಿದೆ, ಅವಳನ್ನು ಯಾರು ಮದುವೆಯಾಗುತ್ತಾರೆ? ನಾನು ಅವಳಿಗೆ ಬಾಳನ್ನು ಕೊಡುತ್ತೇನೆ, ಸುಮ್ಮನೆ ಬಾಗಿಲು ತೆಗಿ ಎಂದು ಕೂಗಾಡುತ್ತಿದ್ದ. ಆದರೆ ಇದೆಲ್ಲವನ್ನು ನೋಡಿ ನನಗೆ ಸಹಿಸಿಕೊಳ್ಳಲು ಶಕ್ತಿ ಇರಲಿಲ್ಲ. ಒಂದು ಕಡೆ ನನ್ನ ತಂದೆ ತೀರಿಕೊಂಡಿರುವ ನೋವು, ಅಲ್ಲದೆ ಈಗ ತಾನೇ ಆಸಿಡ್ ದಾಳಿಯ ನೋವಿನಿಂದ ಹೊರಬರುತ್ತಿದ್ದೇನೆ. ಅದರ ಹಿಂದೆ ಮಾವನ ಮತ್ತೊಂದು ನೋವು. ಇದೆಲ್ಲವನ್ನು ನಾನು ಹೇಗೆ ತಾನೇ ಸಹಿಸಿಕೊಳ್ಳಲಿ ಎಂದು ನಾನು ಕಣ್ಣೀರು ಹಾಕುತ್ತಿದ್ದೆ. ಆದರೆ ನನ್ನ ಮಾವ ಮನೆ ಬಿಟ್ಟು ಹೋಗಲಿಲ್ಲ. ನಾವು ಬಾಗಿಲು ತೆಗೆಯದಿದ್ದರೂ ಹೊರಗಡೆ ನಿಂತುಕೊಂಡು ಕೆಟ್ಟ ಕೆಟ್ಟ ಮಾತುಗಳಿಂದ ನನ್ನ ಮತ್ತೆ ನನ್ನ ತಾಯಿಯನ್ನು ಬೈಯುತ್ತಿದ್ದ. ಅವನು ಒಂದು ದಿನವೂ ನನ್ನನ್ನು ಮಗಳಂತೆ ನೋಡಲಿಲ್ಲ. ಆಗಾಗ ನನಗೆ ಲೈಂಗಿಕ ಕಿರುಕುಳ ನೀಡುತ್ತಲೇ ಇದ್ದ. ಈ ಘಟನೆ ನನ್ನ ಮನಸ್ಸಿಗೆ ತುಂಬ ಗಾಯವನ್ನುಂಟು ಮಾಡಿತು. ಈಗೀಗ ನನಗೆ ಪುರುಷರು ಎಂದರೆ ತುಂಬ ಅಸಹ್ಯ ಪಡುವಂತಾಗಿ ಬಿಟ್ಟಿದೆ. ಕೊನೆಗೆ ಅಮ್ಮನಲ್ಲಿ ಹೇಳಿದೆ, ಅಮ್ಮ, ನಾವು ಇನ್ನೂ ಇಲ್ಲಿ ಇರುವುದು ಬೇಡ. ಹೇಗಿದ್ದರೂ ನನ್ನ ವಿದ್ಯಾಭ್ಯಾಸ ಮುಗಿದಿದೆ. ನಾನು ಯಾವುದಾದರೂ ಕಂಪನಿಗೆ ಕೆಲಸಕ್ಕೆ ಸೇರಿಕೊಳ್ಳುತ್ತೇನೆ. ನಾವು ಈ ಏರಿಯಾವನ್ನು ಬಿಟ್ಟು ಬೇರೆ ಕಡೆ ಹೋಗೋಣ ಎಂದು ಅಮ್ಮನಿಗೆ ಹೇಳಿದೆ.
ಅದಕ್ಕೆ ನನ್ನ ತಾಯಿ, ಬೇರೆ ಮನೆ ಮಾಡುವುದಕ್ಕೆ ಈಗ ನಮ್ಮ ಬಳಿ ಹಣ ಎಲ್ಲಿದೆ ಮಗಳೇ, ಈ ಮನೆಯ ಅಡ್ವಾನ್ಸ್ನೆಲ್ಲ 4 ತಿಂಗಳ ಬಾಡಿಗೆ ಕಟ್ಟಿಲ್ಲ ಅಂತ ಅದರಲ್ಲೇ ಎಲ್ಲಾನು ಕಟ್ ಮಾಡಿಕೊಂಡು ಬಿಟ್ಟಿದ್ದಾರೆ. ಈಗ ನಾವು ಬರಿಕೈಯಲ್ಲಿ ಹೇಗೆ ಮನೆಯನ್ನು ಹುಡುಕೋದು ಅಂತ ಹೇಳಿದಾಗ ನಾನು ಅಮ್ಮನಿಗೆ ಹೇಳಿದೆ, ನೀನು ಚಿಂತೆ ಮಾಡಬೇಡ ಅಮ್ಮ, ನಾನು ಡಿಗ್ರಿ ಮಾಡುವಾಗ ನನ್ನ ಗೆಳತಿ ಸುಮಾ ಪರಿಚಯವಾಗಿದ್ದಳು. ಅವಳು ತುಂಬ ಒಳ್ಳೆಯವಳು. ನಾನು ಅವಳ ಬಳಿ ಎಲ್ಲವನ್ನು ಮಾತನಾಡಿದ್ದೇನೆ. ಅವಳ ಬಳಿ ಈಗ ನಾನು 10,000 ಸಾಲ ತೆಗೆದುಕೊಳ್ಳುತ್ತಿದ್ದೇನೆ. ಕೆಲಸ ಸಿಕ್ಕಿದ ನಂತರ ಅದನ್ನು ಅವಳಿಗೆ ವಾಪಸ್ ಮಾಡುತ್ತೇನೆ. ಈಗ ನಾವು ಸದ್ಯ ಚಿಕ್ಕ ಮನೆ ಮಾಡಿಕೊಳ್ಳೋಣ ಎಂದು ಅಮ್ಮನನ್ನು ಅಲ್ಲಿಂದ ಕರೆದುಕೊಂಡು ಹೋದೆ. ಒಂದು IT/BT ಕಂಪನಿಯಲ್ಲಿ ಕೆಲಸಕ್ಕೆ ಇಂಟರ್ವ್ಯೂಗೆ ಹೋದೆ. ಅವರು ನನ್ನ ಎಜುಕೇಷನ್ ಡಾಕ್ಯುಮೆಂಟ್ಸ್ ಎಲ್ಲ ತೆಗೆದುಕೊಂಡು ನನ್ನ ಇಂಟರ್ವ್ಯೂ ಮುಗಿಸಿ ಒಂದು ವಾರದಲ್ಲಿ ತಿಳಿಸುತ್ತೇನೆ ಎಂದು ಹೇಳಿದರು. ನಾನು ಒಂದು ವಾರ ಮನೆಯಲ್ಲಿ ಇದ್ದೆ. ಒಂದು ವಾರದವರೆಗೂ ಅಮ್ಮ ನನ್ನನ್ನು ಮದುವೆಯ ಬಗ್ಗೆ ಕೇಳುತ್ತಿದ್ದಳು. ನೀನು ಈಗ ಮದುವೆಯ ವಯಸ್ಸಿಗೆ ಬಂದಿದ್ದೀಯಾ, ನೀನು ಒಂದು ಒಳ್ಳೆ ಕಡೆ ಮದುವೆಯಾಗಿ ಸೇರಿಕೊಂಡರೆ ನನಗೆ ಕೊಂಚ ನೆಮ್ಮದಿ ಸಿಗುತ್ತದೆ ಎಂದು ಪದೇ ಪದೇ ಹೇಳುತ್ತಿದ್ದಳು. ನಾನು ಏನನ್ನು ಮಾತನಾಡುತ್ತಿರಲಿಲ್ಲ. ಆಗ ಅಮ್ಮ ಹೇಳುತ್ತಿದ್ದಳು, ನಿನಗೆ ನಿನ್ನ ದೇಹದಲ್ಲಾಗಿರುವ ಗಾಯದ ಬಗ್ಗೆ ಭಯವೇ ಮದುವೆಯಾಗಲು ಎಂದು ಕೇಳಿದಳು. ನಾನು ಯಾವುದೇ ಉತ್ತರವನ್ನು ನೀಡುತ್ತಿರಲಿಲ್ಲ. ನಂತರ ಅಮ್ಮ ಸುಮ್ಮನಾಗುತ್ತಿದ್ದಳು. ಒಂದು ವಾರದ ನಂತರ ನನಗೆ ಆ ಕಂಪನಿಯಿಂದ ಕರೆ ಬಂದಿತು. ನೀವು ಈ ಕಂಪನಿಯಲ್ಲಿ ಕೆಲಸ ಮಾಡಲು ಆಯ್ಕೆಯಾಗಿದ್ದೀರಿ, ನಾಳೆಯಿಂದಲೇ ನೀವು ಜಾಬ್ಗೆ ಬರಬಹುದು ಎಂದು ತಿಳಿಸಿದರು. ಆಗ ನನ್ನ ಖುಷಿಗೆ ಪಾರವೇ ಇರಲಿಲ್ಲ. ಬರೀ ನೋವು, ಕಷ್ಟ, ಹಿಂಸೆಗಳಲ್ಲೇ ನಡೆದುಕೊಂಡು ಬಂದ ನನ್ನ ಜೀವನ ಕೆಲಸ ಸಿಕ್ಕಿದೆ ಅಂದಕ್ಷಣ ಒಂದು ಹಂತಕ್ಕೆ ಹೋಗುತ್ತದೆ ಎಂದು ನೆನೆಸಿಕೊಂಡು ತುಂಬ ಖುಷಿಪಟ್ಟೆ. ಅಮ್ಮ ಈ ವಿಷಯ ಕೇಳಿ ತುಂಬ ಖುಷಿಪಟ್ಟಳು. ಈಗ ನಾನು ನನ್ನ ಅಮ್ಮನನ್ನು ಚೆನ್ನಾಗಿ ನೋಡಿಕೊಳ್ಳಬಹುದು ಎಂದು ಮಾರನೇ ದಿನ ನಾನು ಅಮ್ಮನ ಆಶೀರ್ವಾದ ಪಡೆದುಕೊಂಡು ಕೆಲಸಕ್ಕೆ ಹೋದೆ. ಸಂಬಳವು ನನಗೆ ಚೆನ್ನಾಗಿಯೇ ಇತ್ತು. ಮೊದಲ ಸಂಬಳದಲ್ಲಿ ನಾನು ನಮ್ಮ ಸಾಲವನ್ನೆಲ್ಲ ತೀರಿಸಿದೆ. ಈಗ ನಾನು ಕೆಲಸಕ್ಕೆ ಸೇರಿ ಒಂದು ವರ್ಷವಾಗಿದೆ. ಈಗ ನಾನು ಒಂದು ಪುಟ್ಟ ಮನೆಯನ್ನು ಲೋನ್ ಮೇಲೆ ಖರೀದಿಸಿದ್ದೇನೆ. ಅದು ತಿಂಗಳು ತಿಂಗಳು ನನ್ನ ಸಂಬಳದಲ್ಲಿ ಕಟ್ಟಾಗಿ ಲೋನ್ಗೆ ಹೋಗುತ್ತದೆ. ಈಗಲೂ ಅಮ್ಮನಿಗೆ ಒಂದೇ ಚಿಂತೆ, ನನ್ನ ಮದುವೆಯ ಬಗ್ಗೆ. ಈ ಬಾರಿ ನಾನು ಅಮ್ಮನಿಗೆ ಕಡಾಖಂಡಿತವಾಗಿ ಹೇಳಿಬಿಟ್ಟೆ, ದಯವಿಟ್ಟು ನನ್ನ ಮದುವೆಯ ಬಗ್ಗೆ ಮಾತನಾಡಬೇಡಿ ಅಮ್ಮ, ಇದರಿಂದ ನನ್ನ ಮನಸ್ಸಿಗೆ ತುಂಬ ನೋವಾಗುತ್ತದೆ ಎಂದು. ಅಮ್ಮ ಈ ಮಾತನ್ನು ಕೇಳಿ ಕಣ್ಣಲ್ಲಿ ನೀರು ಹಾಕಿದಳು. ಆದರೆ ನನಗೆ ಮದುವೆಯ ಬಗ್ಗೆ ಆಸಕ್ತಿ ಇರಲಿಲ್ಲ. ಕೆಲ ದಿನಗಳ ನಂತರ ಅಮ್ಮ ಹುಷಾರಿಲ್ಲದಂತೆ ಹಾಸಿಗೆ ಹಿಡಿದಳು. ನಾನು ಅವಳನ್ನು ಆಸ್ಪತ್ರೆಗೆ ಕರೆದುಕೊಂಡು ಹೋಗಿ ತೋರಿಸಿದಾಗ ಡಾಕ್ಟರ್ ಹೇಳಿದರು, ಇವರಿಗೆ ಯಾವುದೇ ರೋಗಲಕ್ಷಣಗಳಿಲ್ಲ, ಇವರು ಇವರ ಮನೋವ್ಯತೆಯಿಂದ ಹೀಗೆ ಆಗಿದ್ದಾರೆ. ಆ ಮನೋವ್ಯತೆ ಏನೆಂದು ತಿಳಿದು ನೀವು ದೂರ ಮಾಡಿದರೆ ಅವರು ಆರಾಮಾಗಿ ಇರುತ್ತಾರೆ ಎಂದು ತಿಳಿಸಿದರು. ನನಗೆ ಗೊತ್ತಿತ್ತು ಬೇರೆ ಯಾವ ಚಿಂತೆಯೂ ಅವಳಿಗೆ ಇರಲಾರದೆಂದು. ಇರುವುದೊಂದೇ ಚಿಂತೆ, ಅದು ನನ್ನ ಮದುವೆ. ಈ ಪ್ರಪಂಚದಲ್ಲಿ ನನಗೆ ಅಂತ ಇರುವವಳು ಅವಳೊಬ್ಬಳೇ. ಅವಳ ಖುಷಿ ಮುಂದೆ ನನ್ನ ಹಠ ಬೇಡ ಎಂದು ಅಮ್ಮನ ಬಳಿ ಮದುವೆಗೆ ಒಪ್ಪಿದ್ದೇನೆ ಎಂದು ಹೇಳಿದೆ. ಈ ವಿಷಯ ಕೇಳಿದ 2-3 ದಿನಗಳಲ್ಲಿ ಅಮ್ಮ ಮೊದಲಿನಂತೆ ಹುಷಾರಾಗಿದ್ದಳು. ನಮ್ಮ ಮನೆಯ ಎದುರುಗಡೆ ವಕೀಲರ ಮನೆಯಿತ್ತು. ಅವರ ಮಗ ಒಂದು ದೊಡ್ಡ ಕಂಪನಿಯಲ್ಲಿ ಮ್ಯಾನೇಜರ್ ಆಗಿ ಕೆಲಸ ಮಾಡುತ್ತಿದ್ದ.
ಅವರು ನಾನಿಲ್ಲದ ಸಮಯದಲ್ಲಿ ಅಮ್ಮನನ್ನು ಹೆಣ್ಣು ಕೇಳುವುದಕ್ಕೆ ಬಂದಿದ್ದರು. ನಿಮ್ಮ ಮಗಳು ನನ್ನ ಮಗನಿಗೆ ತುಂಬ ಹಿಡಿಸಿದ್ದಾಳೆ, ಅವನು ಸದಾ ಅವಳ ಚಿಂತೆಯಲ್ಲೇ ಇರುತ್ತಾನೆ. ನೀವು ಒಪ್ಪುವುದಾದರೆ ನಿಮ್ಮ ಮಗಳನ್ನು ನಮ್ಮ ಮನೆಗೆ ಸೊಸೆ ಮಾಡಿಕೊಡಿ ಎಂದು ಕೇಳುತ್ತಿದ್ದೇನೆ ಅಂತ ವಕೀಲರು ಅಮ್ಮನ ಬಳಿ ಕೇಳಿದ್ದರು. ಇದಕ್ಕೆ ಅಮ್ಮ ನನ್ನ ಮಗಳು ಬಂದ ಮೇಲೆ ಅವಳಿಗೆ ತಿಳಿಸಿ ನಿಮಗೆ ವಿಷಯ ಹೇಳುತ್ತೇನೆ ಎಂದು ಹೇಳಿ ಕಳಿಸಿದ್ದರು. ನಾನು ಸಂಜೆ ಮನೆಗೆ ಬಂದ ತಕ್ಷಣ ಅಮ್ಮ ನನ್ನ ಬಳಿ ಈ ವಿಷಯವನ್ನು ತೆಗೆದು ಚರ್ಚೆ ಮಾಡಿದಳು. ಆಗ ಅವಳ ಮುಖದಲ್ಲಿ ಒಂದು ಸಂತೋಷವಿತ್ತು. ನಾನು ಅವರನ್ನು ಒಂದೆರಡು ಬಾರಿ ನೋಡಿದ್ದೆ. ಮನೆ ಎದುರಿಗೆ ಇದ್ದ ಕಾರಣ ಅವರು ನಾನು ಒಂದೇ ಸಮಯಕ್ಕೆ ಕೆಲಸಕ್ಕೆ ಹೊರಡುತ್ತಿದ್ದೆವು. ಆದರೆ ನನಗೆ ಅವರ ಮೇಲೆ ಯಾವುದೇ ರೀತಿಯ ಭಾವನೆ ಇರಲಿಲ್ಲ. ನಾನು ಅಮ್ಮನಿಗೆ ಹೇಳಿದೆ, ನಿನಗೆ ಇಷ್ಟ ಇದ್ದರೆ ನನ್ನ ಅಭ್ಯಂತರ ಏನೂ ಇಲ್ಲ ಅಮ್ಮ, ಆದರೆ ಅವರಿಗೆ ನನ್ನ ಈ ಆಸಿಡ್ ದಾಳಿಯ ಕುರಿತು ಅವರಿಗೆ ತಿಳಿಸಿದ್ದೀಯಾ ಎಂದು ಕೇಳಿದೆ. ಆಗ ಅಮ್ಮ, ನಾನು ಎಲ್ಲವನ್ನೂ ಹೇಳಿದ್ದೇನೆ, ಅದನ್ನು ಕೇಳಿದ ಮೇಲೆಯೂ ಅವರು ಒಪ್ಪಿಕೊಂಡಿದ್ದಾರೆ, ಇದು ನಮ್ಮ ಸೌಭಾಗ್ಯವೇ ಸರಿ ಎಂದು ಅಮ್ಮ ಹೇಳಿದಳು. ನಂತರ ಮದುವೆಯ ತಯಾರಿಗಳು ಎರಡೂ ಮನೆಯವರು ಶುರು ಇಟ್ಟುಕೊಂಡರು. ವಕೀಲರ ಮಗನ ಹೆಸರು ಶಶಿ. ಅವರು ಮದುವೆಗೆ ಒಂದು ವಾರ ಇದೆ ಎನ್ನುವ ಮುಂಚೆ ನನ್ನನ್ನು ಹೊರಗಡೆ ಕರೆದುಕೊಂಡು ಹೋಗಲು ಅಮ್ಮನ ಬಳಿ ಬಂದು ಕೇಳಿದರು. ನಾನು ಹೋಗಲು ನಿರಾಕರಿಸಿದೆ. ಆದರೆ ಅಮ್ಮ, ನಾಳೆ ನೀವಿಬ್ಬರು ಮದುವೆ ಆಗುವವರು, ನೀವಿಬ್ಬರು ಮನಸ್ಸು ಬಿಚ್ಚಿ ಮಾತನಾಡಿಕೊಳ್ಳುವುದು ತುಂಬ ಮುಖ್ಯ, ನೀನು ಹೋಗಿ ಬಾ ಅಂತ ಹೇಳಿದರು. ಸರಿ ಎಂದು ನಾನು ಅವರ ಜೊತೆ ಹೊರಟೆ. ಅವರು ಸೀದಾ ಒಂದು ದೊಡ್ಡ ರೆಸಾರ್ಟ್ಗೆ ನನ್ನನ್ನು ಕರೆದುಕೊಂಡು ಹೋದರು. ಅಲ್ಲಿ ಒಂದು ರೂಮನ್ನು ಕೂಡ ಬುಕ್ ಮಾಡಿದ್ದರು. ನಂತರ ನಾನು ಕೇಳಿದೆ, ನೀವು ಇಲ್ಲಿ ಏಕೆ ಕರೆದುಕೊಂಡು ಬಂದಿದ್ದೀರಿ, ರೂಮನ್ನು ಕೂಡ ಬುಕ್ ಮಾಡಿದ್ದೀರಿ ಎಂದಾಗ, ಇಲ್ಲ, ನಾನು ಇಲ್ಲಿಗೆ ಯಾವಾಗಲೂ ಬರುತ್ತಿರುತ್ತೇನೆ, ನಾನು ಯಾವಾಗಲೂ ಈ ರೂಮನ್ನು ಬುಕ್ ಮಾಡಿಕೊಳ್ಳುತ್ತೇನೆ, ಇಲ್ಲಿ ವಾತಾವರಣ ತುಂಬ ಚೆನ್ನಾಗಿದೆ, ನೀನು ಹೊರಗಡೆ ಹೋಗಿ ಸುತ್ತಾಡಿಕೊಂಡು ನೋಡಿ ಬಾ, ನಿನ್ನ ಮನಸ್ಸಿಗೆ ಸಮಾಧಾನವಾಗುತ್ತದೆ ಎಂದು ಹೇಳಿದರು. ಆದರೆ ಇದೆಲ್ಲ ನೋಡಿ ನನಗೆ ಸ್ವಲ್ಪ ಮುಜುಗರವಾಯಿತು. ನಂತರ ನಾನು ಹೊರಗಡೆ ಒಮ್ಮೆ ಸುತ್ತಾಡಿಕೊಂಡು ಬಂದೆ. ಅವರು ಹೇಳಿದ ಹಾಗೆ ಆ ಜಾಗ ತುಂಬ ಚೆನ್ನಾಗಿತ್ತು. ನಂತರ ಊಟದ ಸಮಯವಾಗಿತ್ತು. ಶಶಿ ನನ್ನನ್ನು ಕೇಳಿದರು, ನಿನಗೆ ಏನು ಬೇಕೋ ಆರ್ಡರ್ ಮಾಡು ಅಂತ. ಆಗ ನಾನು ಹೇಳಿದೆ, ಪರವಾಗಿಲ್ಲ, ನಿಮಗೆ ಏನು ಬೇಕು ಅದನ್ನೇ ಆರ್ಡರ್ ಮಾಡಿ, ನಾನು ಅದನ್ನೇ ತಿನ್ನುತ್ತೇನೆ ಎಂದು ಹೇಳಿದೆ. ಆಗ ಅವರು ಊಟವನ್ನು ಆರ್ಡರ್ ಮಾಡಿದರು. ಜೊತೆಯಲ್ಲಿ ಡ್ರಿಂಕ್ಸ್ ಬಾಟಲ್ ಕೂಡ ಇತ್ತು. ನಾನು ವೇಟರ್ ಬಳಿ ಹೇಳಿದೆ, ಈ ಡ್ರಿಂಕ್ಸನ್ನು ಇಲ್ಲೇ ಬಿಟ್ಟು ಹೋಗುತ್ತಿದ್ದೀರಿ ಎಂದಾಗ ಆ ಹುಡುಗ ಹೇಳಿದ, ಇಲ್ಲ, ಇದನ್ನು ನೀವೇ ಆರ್ಡರ್ ಮಾಡಿರೋದು ಎಂದನು. ಆಗ ನಾನು ಶಶಿಯನ್ನು ಕೇಳಿದಾಗ, ಹೌದು, ಇದನ್ನು ನಾನೇ ಆರ್ಡರ್ ಮಾಡಿದ್ದೇನೆ ಎಂದರು. ನಂತರ ಆ ಹುಡುಗ ಬಾಗಿಲನ್ನು ಕ್ಲೋಸ್ ಮಾಡಿಕೊಂಡು ಹೊರಟು ಹೋದ. ಅಂದರೆ ನೀವು ಕುಡಿಯುತ್ತೀರಾ? ಹಾ, ಕುಡಿತೀನಿ. ಈಗಿನ ಕಾಲದಲ್ಲಿ ಯಾರು ಕುಡಿಯದೇ ಇರ್ತಾರೆ? ಎಲ್ಲರೂ ಕುಡಿತಾರೆ, ಕೆಲವರು ತೋರಿಸ್ಕೊಳ್ತಾರೆ, ಇನ್ನು ಕೆಲವರು ಮುಚ್ಚಿಟ್ಕೊಳ್ತಾರೆ ಅಷ್ಟೇ ಅಂತ ಹೇಳಿದ. ಅದರ ಜೊತೆಗೆ ಸಿಗರೆಟ್ ಪ್ಯಾಕ್ ಕೂಡ ಇತ್ತು. ನನಗೆ ಇದನ್ನೆಲ್ಲ ನೋಡಿ ಯಾಕೋ ಸರಿಯಿಲ್ಲ ಅಂತ ಅನಿಸಿತು. ಶಶಿ ಊಟ ಮಾಡಲು ಶುರು ಮಾಡಿದ. ಮತ್ತೆ ನನಗೂ ತಿನ್ನಲು ಹೇಳಿದ. ಸರಿ ಅಂತ ಹೇಳಿ ನಾನು ಊಟ ಮುಗಿಸಿದೆ. ಶಶಿ ಊಟ ಮುಗಿದ ನಂತರ ಬೆಡ್ ಮೇಲೆ ಹೋಗಿ ಮಲಗಿದ.
ನಾನು, ನೀವು ಏನಾದರೂ ನನ್ನ ಬಳಿ ಕೇಳಬೇಕೆಂದಿದ್ದರೆ ಕೇಳಿ ಎಂದೆ. ಆಗ ಶಶಿ, ಇದು ಕೇಳೋ ಸಮಯ ಅಲ್ಲ, ಬಂದು ಇಲ್ಲಿ ಕುಳಿತುಕೋ ಅಂತ ಹೇಳಿದ. ನನಗೆ ಗಾಬರಿಯಾಯಿತು. ನೀವು ಏನು ಮಾತಾಡುತ್ತಾ ಇದ್ದೀರಿ ಎಂದಾಗ, ನೀನು ನನ್ನ ಪಕ್ಕದಲ್ಲಿ ಬಂದು ಕುಳಿತುಕೋ ಎಂದನು. ನಾನು ಕುಳಿತುಕೊಳ್ಳುವುದಿಲ್ಲ, ನಾನು ಇಲ್ಲಿಂದ ಹೊರಡಬೇಕು ಎಂದು ಹೇಳಿದೆ. ಆಗ ಶಶಿ ಓಡಿ ಬಂದು ನನ್ನನ್ನು ಗಟ್ಟಿಯಾಗಿ ಅಪ್ಪಿಕೊಂಡ. ನನ್ನ ಜೀವವೇ ಹೋದಂತಾಯಿತು. ನಾನು ಸಿಟ್ಟಿನಿಂದ ಅವನನ್ನು ಜೋರಾಗಿ ತಳ್ಳಿದೆ. ನಿನಗೆ ಈ ರೀತಿ ಮಾಡುವುದಕ್ಕೆ ನಾಚಿಕೆ ಆಗೋದಿಲ್ಲವೇ? ನೀಚ, ನನ್ನಿಂದ ದೂರ ನಿಂತ್ಕೋ. ನಾಚಿಕೆ ಯಾಕೆ ಆಗಬೇಕು? ಮದುವೆ ಆದಮೇಲೆ ಹೇಗಿರಬೇಕು ಅಂತ ಹೇಳ್ಕೊಡ್ತಿದ್ದೆ, ಅದರಲ್ಲಿ ತಪ್ಪೇನಿದೆ ಅಂತ ಹೇಳಿದ. ಅವನ ಆ ಅಸಭ್ಯವಾದ ಮಾತು ಕೇಳಿ ನನಗೆ ಅವನನ್ನು ಕೊಲ್ಲಬೇಕು ಅನಿಸುವಷ್ಟು ಕೋಪ ನನಗಾಗಿತ್ತು. ನಂತರ ನಾನು ಅಲ್ಲಿಂದ ಹೊರಡಲು ರೂಮ್ ಬಾಗಿಲನ್ನು ತೆರೆಯಲು ಹೋದಾಗ ಡೋರ್ ಓಪನ್ ಆಗಲಿಲ್ಲ. ನಾನು ಜೋರಾಗಿ ಕೂಗತೊಡಗಿದೆ. ಅವನು ನನ್ನನ್ನು ಜೋರಾಗಿ ತಳ್ಳಿ ಹಾಸಿಗೆ ಮೇಲೆ ಎಸೆದು, ಅರ್ಧ ಸುಟ್ಟಿರೋ ದೇಹದವಳನ್ನು ಯಾರು ಮದುವೆ ಆಗ್ತಾರೆ? ನಾನು ನಿನ್ನನ್ನು ಮದುವೆ ಆಗ್ತೀನಿ ಅಂತ ಒಪ್ಕೊಂಡಿದ್ದೀನಿ, ಅದಕ್ಕೆ ಖುಷಿ ಪಡು. ನಾಳೆ ನಾವು ಮದುವೆ ಆದಮೇಲೆ ಈ ರೀತಿಯೆಲ್ಲ ಇರಲೇಬೇಕಾಗುತ್ತೆ, ನೀನು ಇದಕ್ಕೆ ಅಡ್ಜಸ್ಟ್ ಆಗಬೇಕು ಅಂತ ಹೇಳಿದ. ನಾನು ಅವನ ಕೆನ್ನೆಗೆ ಬಾರಿಸಿ ಅಲ್ಲಿದ್ದ ಬೆಲ್ಲನ್ನು ಪ್ರೆಸ್ ಮಾಡಿದೆ. ವೇಟರ್ ಬಂದು ಬಾಗಿಲು ತೆಗೆದ ತಕ್ಷಣ ನಾನು ಅಲ್ಲಿಂದ ಓಡಿ ಹೋದೆ. ಈ ಎಲ್ಲ ವಿಷಯವನ್ನು ಅಮ್ಮನ ಬಳಿ ಹೇಳಿದೆ. ಅಮ್ಮ ನನ್ನ ತಬ್ಬಿ ಜೋರಾಗಿ ಅಳತೊಡಗಿದೆ. ಅಮ್ಮ, ದಯವಿಟ್ಟು ನನ್ನ ಮದುವೆಯ ಬಗ್ಗೆ ಇನ್ನೊಮ್ಮೆ ನನ್ನ ಬಳಿ ಮಾತನಾಡಬೇಡಿ, ನಿಮ್ಮ ಕಾಲು ಹಿಡಿದು ಕೇಳಿಕೊಳ್ಳುತ್ತೇನೆ. ಈ ಕಾಮುಕರ ಮಧ್ಯೆ ಸಿಲುಕಿ ನನ್ನ ಜೀವ ಸತ್ತಂತಾಗಿದೆ ಎಂದು ಜೋರಾಗಿ ಅಳತೊಡಗಿದೆ. ಆಗ ಅಮ್ಮ ಹೇಳಿದಳು, ನನ್ನನ್ನು ಕ್ಷಮಿಸು ಮಗಳೇ, ಇನ್ನು ಮುಂದೆ ಯಾವತ್ತೂ ನಿನಗೆ ನಾನು ಈ ರೀತಿ ಹೇಳೋದಿಲ್ಲ. ನೋಡು, ನಿನ್ನ ಜೀವನದಲ್ಲಿ ನಿನಗೆ ಏನು ಮಾಡಿದರೆ ಖುಷಿ ಸಿಗುತ್ತೋ ನೀನು ಅದನ್ನೇ ಮಾಡು, ನಾನು ನಿನ್ನ ತಡೆಯೋದಿಲ್ಲ, ಯಾವುದಕ್ಕೂ ಒತ್ತಾಯ ಮಾಡೋದಿಲ್ಲ ಅಂತ ಹೇಳಿದರು. ಆಗ ನಾನು ತುಂಬ ಯೋಚನೆ ಮಾಡಿ ಒಂದು ನಿರ್ಧಾರಕ್ಕೆ ಬಂದೆ. ನಾನು ಹೀಗೆ ಬರೀ ಕೆಲಸ ಮಾಡಿಕೊಂಡು ಸುಮ್ಮನೆ ಕುಳಿತುಕೊಳ್ಳಬಾರದು ಎಂದು ನನ್ನದೇ ಆದ NGO ಅನ್ನು ನೋಂದಾಯಿಸಿದೆ. ಅದಕ್ಕೆ ಹುತಾತ್ಮರಾದ ನನ್ನ ತಂದೆಯ ಹೆಸರನ್ನು ಇಟ್ಟಿದ್ದೇನೆ. ಈ NGOದ ಮುಖ್ಯ ಉದ್ದೇಶ ಬಡ ಮಕ್ಕಳ ಶಿಕ್ಷಣ ಕೊಡಿಸುವುದು, ಮಾನಸಿಕ ಆರೋಗ್ಯದ ಬಗ್ಗೆ ಚಿಕಿತ್ಸೆ, ಮಹಿಳೆಯರ ಸಬಲೀಕರಣದ ಉದ್ದೇಶವಾಗಿದೆ. ನಾನು ಪ್ರಾರಂಭ ಮಾಡಿದಾಗ 2 ಮಕ್ಕಳಿಂದ ಶುರುವಾಯಿತು. ಈಗ 1000 ಮಕ್ಕಳವರೆಗೆ ತಲುಪಿದೆ. ನಾನು ನನ್ನ ಸಂಬಳದ ಜೊತೆಗೆ NGOಗೆ ದೊಡ್ಡ ದೊಡ್ಡ ವ್ಯಕ್ತಿಗಳು ಬಂದು ಫಂಡನ್ನು ಸಹ ಕೊಡುತ್ತಿರುತ್ತಾರೆ. ಇದರಿಂದಲೇ ನಾನು ನಡೆಸಿಕೊಂಡು ಹೋಗುತ್ತಿದ್ದೇನೆ. ಈಗ ನಾನು ನನ್ನ ತಾಯಿ ಸ್ವಂತ ಮನೆಯಲ್ಲಿ ಇಲ್ಲ. ಅದನ್ನು ಮಾರಿ ಆ ದುಡ್ಡನ್ನು ಸಹ ನಾನು ಇಲ್ಲಿ ಹಾಕಿದ್ದೇನೆ. ನಾನು ಅಮ್ಮ ಇವರ ಜೊತೆಗೆ ಇಲ್ಲಿಯೇ ಇದ್ದೇವೆ. ಇದರಿಂದ ನನಗೆ ನನ್ನ ತಾಯಿಗೆ ಖುಷಿ, ನೆಮ್ಮದಿ ಎಲ್ಲವೂ ಸಿಕ್ಕಿದೆ. ನಾನು ಇಲ್ಲಿ ಮಕ್ಕಳಿಗೆ ಪಾಠ ಹೇಳಿಕೊಡುತ್ತೇನೆ. ಮಕ್ಕಳ ಜೊತೆ ನಾನು ಮಗುವಾಗಿ ಆಟವಾಡುತ್ತೇನೆ. ನಾನು ಇಲ್ಲಿ ವಿಶೇಷ ಸಾಮರ್ಥ್ಯವುಳ್ಳ ಮಕ್ಕಳಿಗೆ ಕಲಿಸುವಾಗ ಒಂದು ಚಿಕ್ಕ ಹುಡುಗಿಯೊಂದಿಗೆ ಬಲವಾದ ಭಾವನಾತ್ಮಕ ಸಂಪರ್ಕವನ್ನು ಬೆಳೆಸಿಕೊಂಡೆ. ಅದು ಎಷ್ಟರ ಮಟ್ಟಿಗೆ ಎಂದರೆ ಅವಳು ನನ್ನ ಮಗಳೇ ಎನ್ನುವಷ್ಟು ಮಟ್ಟಿಗೆ ಬೆಳೆಸಿಕೊಂಡೆ. ಆಗ ನಾನು ಯೋಚನೆ ಮಾಡಿದೆ, ತಾಯಿಯಾಗಲು ನಾನು ಮದುವೆಯಾಗುವ ಅಗತ್ಯವಿಲ್ಲ ಎಂದು ನಾನು ಅರಿತುಕೊಂಡೆ. ಕೆಲವು ವರ್ಷಗಳ ನಂತರ ನಾನು ಆ ಮಗುವನ್ನು ದತ್ತು ತೆಗೆದುಕೊಂಡೆ. ಆ ಮಗುವಿನ ಹೆಸರು ವೈದೇಹಿ. ಅವಳನ್ನು ಅಪ್ಪಿ ಮುದ್ದಾಡಿದೆ. ಅವಳ ಜೊತೆಯಲ್ಲಿ ಕಾಲ ಕಳೆಯುತ್ತಾ ತಾಯ್ತನವನ್ನು ಅನುಭವಿಸುತ್ತಿದ್ದೆ. ಈ ನನ್ನ ಸಂಸ್ಥೆ ಈಗ ಅತಿ ದೊಡ್ಡದಾಗಿ ಬೆಳೆದು ನಿಂತಿದೆ. ನನ್ನನ್ನು ಸರ್ಕಾರದ ಕೆಲವು ಸಮಾರಂಭಗಳಿಗೆ ಕರೆಸಿ ಸನ್ಮಾನವನ್ನು ಮಾಡಲಾಯಿತು. ನಾನು ಯಾವಾಗಲೂ ವೈದೇಹಿಗೆ ಹೇಳುತ್ತಿರುತ್ತೇನೆ, ನಿನ್ನ ಆತ್ಮದಿಂದ ನೀನು ಹುಟ್ಟಿದ್ದೀಯಾ ಮತ್ತು ದೇಹದಿಂದಲ್ಲ ಎಂದು. ಈಗ ನಾನು ಇನ್ನೂ ಇಬ್ಬರು ಮಕ್ಕಳನ್ನು ದತ್ತು ತೆಗೆದುಕೊಂಡಿದ್ದೇನೆ. ಈ ಸಂಸ್ಥೆಯ ಜೊತೆಗೆ ಆ ಮಕ್ಕಳ ಜೊತೆಗೆ ಆಳವಾದ ಸಂಪರ್ಕವನ್ನು ಅಭಿವೃದ್ಧಿಪಡಿಸಿದೆ. ನಾನು ಅವರನ್ನು ಪೋಷಿಸಲು ಪ್ರಾರಂಭಿಸಿದೆ. ನಾನು ಇನ್ನೊಬ್ಬರಿಗೆ ಬಲಿಪಶುವಾಗಿ ಬದುಕಲು ಬಯಸುವುದಿಲ್ಲ, ನೋಡಲು ಬಯಸುವುದಿಲ್ಲ. ನಾನು ಹೋರಾಟವನ್ನು ಹೋರಾಟದಿಂದ ವ್ಯಾಖ್ಯಾನಿಸಲು ಬಯಸುತ್ತೇನೆ. ಒಂದು ವೇಳೆ ನನ್ನ ಜೀವನ ಆಸಿಡ್ನಿಂದ ಹಾಳಾಯಿತು ಅಥವಾ ಈ ಕಾಮುಕರ ದೃಷ್ಟಿಯಿಂದ ಬೇಸತ್ತು ಹೋಗಿದ್ದೇನೆ ಎಂದು ನಾನು ಆತ್ಮಹತ್ಯೆ ಮಾಡಿಕೊಂಡಿದ್ದರೆ ಇಂದು ಈ ಮಟ್ಟಕ್ಕೆ ನಾನು ಬೆಳೆಯುತ್ತಿರಲಿಲ್ಲ. ನನ್ನ ಜೀವನವೇ ನಶ್ವರವಾಗಿ ಬಿಡುತ್ತಿತ್ತು. ಈಗ ನನ್ನ ಜೀವನಕ್ಕೆ, ನನ್ನ ಬದುಕಿಗೆ ಒಂದು ಸಾರ್ಥಕತೆ ದೊರೆತಂತಾಗಿದೆ. ನನಗೆ ಇಷ್ಟು ಸಾಕು. ಹೆಣ್ಣು ಯಾವತ್ತೂ ಅಬಲೆಯಲ್ಲ, ಅವಳು ಸಬಲೆಯಾಗಿರುತ್ತಾಳೆ. ಇದು ಇವತ್ತಿನ ಕಥೆಯಾಗಿತ್ತು. ಈ ಕತೆ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಮುಂದಿನ ಕಥೆಯೊಂದಿಗೆ ಭೇಟಿಯಾಗೋಣ. ಧನ್ಯವಾದಗಳು.